ಸರಿ ಬಾರ.
ಅದೇ ಅದೇ ಅದ.
ಏನಾ?
ಏನ ಏನ?
ತಡೆಯ.
ಹಾ, ತಡೆ. ಓ, ಇದೆ ಇದೆ. ಹಾ ಹಾ ಹಾ. ಎಳಿ ಎಳಿ ಎಳಿ, ಸರಿ ಎಳಿ. ಅದ ನೆತ್ತಿಗೆ ಹೋಗ್ಬೇಕು ಅಷ್ಟು ಹೇಳಿ. ಹಾ, ಮೇಲ್ಮುಖ ಹೇಳಿ. ಹಾ, ಹೋಯ್ತಾ? Action! Action! Action!
ಇದೆಂತ ಮಾರ್ರೆ?
ಹಾ.
ಮೂಗಿ ತಾಗಿದ ತಕ್ಷಣ ಹಾಗಾಗ್ತದ?
ಹೌದೌದು.
ಒಂಚೂರು ಕೊಡಿ.
ಆ, ನಿಂಗೆ ಅಭ್ಯಾಸ ಉಂಟೇನಾ?
ನಿಂಗೆ ಅಭ್ಯಾಸ ಉಂಟಾ?
ಹಾ, ಚೂರು ಕೊಡಿ, ಚೂರು.
ಆ,
ಹಾ, ಕೊಡು ಕೊಡು ಕೊಡು, ಪಾಪ ಕೊಡು.
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ಜಾಗ್ರತೆ.
ಚೂರು.
ಸಾಕು ಸಾಕು.
ಒಂಚೂರು ಚೂರು ಹಾಕಿ.
ಸಾಕ.
ಏ, ಹಾಕಿ ಹಾಕಿ.
ಚೂರು ಹಾಕಿ.
ಅವ್ನು ಸ್ವಲ್ಪ ಎಲ್ಲ ಇದ್ರೆ ಯಾವುದೇ ಆಗಲಿ, ಸ್ವಲ್ಪ ಇದ್ರೆ ಆಗುದಿಲ್ಲ ಅವ್ನು.
ಸಾಕ.
ಚೂರು ಹಾಕಿ, ಚೂರು ಹಾಕಿ.
ಹಾ.
ಚೂರು ಹಾಕಿ ಮರ್ರೆ. ಹಾಕುದು ಹಾಕ್ತೀರಿ, ಪೂರ ಆಗುದ್ರ?
ಹೌದಾ? ಸ್ವಲ್ಪ ಎಲ್ಲ ಹಾಕಿ ಎತ್ತು ಎತ್ತು.
ಎಂತ ಆಗ್ಲಿಲ್ಲ, ಎಂತ ಆಗ್ಲಿಲ್ಲ.
ಹಾ? ಮತ್ತೆ ಅಯ್ಯೋ. ಆಯ್ತ.
ಹೋಗ್ಬಾರ್ದೆ.
ಹೌದೇನೆ? ಬರೀ ಸಿಗುತ್ತವೆಲ್ಲ.
ಎಂತ ಆಯ್ತಾ?
ಸರಿ ಸರಿ.
ನಾನು ಮೊದಲೇ ಹೇಳ್ದೆ, ಬೇಡ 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 ಅಂತ.
ತಡಿ, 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 ಏನಾಗ
ಹಿಡ್ಕೊಳ್ಳಿ, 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 ಹಿಡ್ಕೊಳ್ಳಿ.
ಆ? ಹಿಡಿಯ ಹಿಡಿಯ ಹಿಡಿಯ.
ತಲೆ ತಿರ್ಗ್ತಾ ಉಂಟು.
ಹೌದಾ?
ಬರ್ಲಿಲ್ಲ. ಎಲೆಕ್ಷನ್
ಹಾ.
ಬರು ತಿಂಗಳ, ಬರು ತಿಂಗಳ
ಎಲೆಕ್ಷನ್.
ಒಂದು ತಗೊಳ್ಬೇಕು ನಾನು. ನಾಳೆ ನಾಳೆ ತಗೊಳ್ತೇನೆ.
ಈ ಹಗೂರ ಆಯ್ತು ಮರ ತಲೆ.
ಹೌದಾ?
ಅಲ್ಲ.
ಹೌದು, ಜೋರು ಉಂಟು ಮರ್ರೆ ಅದು.
ಹಾ.
ಒಳದುಂಟ ಒಳದುಂಟ.
ಹಾ. ಇವ್ರು ಯಾರು ಇವ್ರು?
ಏ ವೈಕುಂಠ, ನನ್ನ ಪರಿಚಯ ಆಯ್ತ ನನಗೆ?
ಅದ. ನೀ ಯಾವ ಮಾರ್ರೆ? ನಾ ದಿವ್ಸಕ್ಕೆ 1000 ಜನರನ್ನು ನೋಡ್ತೇನೆ, ನೆನ್ಪಿಟ್ಕೊಳ್ಳಿಕ್ಕಾಗಿ ಯಾವ ನೀ?
ನನ್
ಹೌದಪ್ಪ, ಇವ್ರು ಯಾರು?
ಹೇಗೆ ಕತಿ ಬರೀ ಹಾಗೆ ಕತಿ.
ಇವ್ರ ಯೋಗ್ಯತೆ ಏನು?
ಹೌದಾ?
ಪರಿಚಯ ಆಗಿಲ್ಲ.
ಹೌದನ?
ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಓ, ಬಡ್ಡಿ ಮಗ ಅಂದ್ರೆ ನೀನೇ?
ಏ
ಟಿ ಬಂಗಾರಪ್ಪನವರು.
ಬಡ್ಡಿ, ಹಾ, ಬಡ್ಡಿ ಬಂಗಾರಪ್ಪ.
ಆ, ಎಷ್ಟು ದಿನ
ಏನ್ ಸ್ವಾಮಿ?
ಕೊಟ್ಟಿಗೆ ಸಾಲವಿಲ್ಲ, ಕೊಟ್ಟಿಗೆ ಸಾಲವಿಲ್ಲ, ಕೊಟ್ಟಿಗೆ ಮಾರಿ ಚಿಕ್ಕನು ನಾ ಬಂಗಾರಿ ತರಮೆಟ್ಟಿದ ಕುಡಿಬೇಡ ಮಾರಿ.
ಆಯ್ತಾ? ಏ ವೈಕುಂಠ,
ಬಿಡಿಸಿ ಬಿಡಿಸಿ ಬಿಡಿಸಿ, ಇದು ಬಿಡಿಸಿ.
ನೀ ಬಿಡಿ.
ಗ್ಯಾಪ್ ಕಡಿಮೆ ಆಗ್ತದೆ, ಬಿಡಿಸಿ.
ಹೌದು, ಅದೇ ಅದೇ. ಎತ್ತಿಡಿ ಎತ್ತಿಡಿ.
ಇದು ಬೇರೆಯಾ?
ಹಾ, ಹಾ, ಹಾ.
ಏ ಪಾಪಿ, ನೀಚ, ದ್ರೋಹಿ, ಏ 3 ಕಾಸ್ನವನೇ, ಏ 1.5 ಕಾಸ್ನವನೇ, ಏ ಮುಕ್ಕಾಲ್ ಕಾಸ್ನವನೇ,
ಹಾ, ಹಾ. ಹ್ಮ್. ಆ.
ಅಣ್ಣ, ಅವ್ರು ನೀವು ಬೈತಾ ಇದ್ರು, ನಿಮ್ಗೆ ಎಂತ ಅನ್ಸ್ಲಿಲ್ಲಲ್ಲ?
ಇದ. ಅಲ್ಲ ಅಲ್ಲ ಅಲ್ಲ, ಅದು ಎಂತ ಗೊತ್ತಾ, ಯಾವಾಗಲೂ ಎದುರು ಸಿಕ್ಕಿದಾಗ ಒಂದ್ಸರಿ ಅವ್ನು ತಮಾಷೆ ಮಾಡುದು ನನಗೆ ಮೊದ್ಲಿಂದನೂ.
ಹಾ, ಒಬ್ಬ ಇವರಲ್ಲ ತಮಾಷೆಯ.
ತಮಾಷೆ ತಮಾಷೆ.
ಹೇಳಿ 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 ಹೇಳಿ.
ಏ ಹ್ಮ್, ಹ್ಮ್, ಹ್ಮ್.
ಏ ಪಾಪಿ ವೈಕುಂಠ, ಎಷ್ಟು ದಿನ ಆಯ್ತಾ? ಏ ನೆನಪುಂಟನ ನಿನಗೆ?
ಎಂತ ಎಂತ ಎಂತ? ಯಾವ್ದಾ?
ಎಲ್ಲೆಲ್ಲಿ ಹುಡುಕುದ ನಾನು ನಿನಗೆ?
ಯಾಕೆ?
ಯಾಕ?
ಹಾ, ನಿನ್ನನ್ನ. ಹಾ ಹಾ
ಆ ಕೊಟ್ಟಿರುವ ಸಾಲವೂ ಇಲ್ಲ,
ಹ.
ಹಾ.
ಅಸಲೂ ಇಲ್ಲ, ಬಡ್ಡಿ ಇಲ್ಲ.
ಅಯ್ಯೋ, ಇವ್ರು ನಿಮ್ಮ ಹತ್ರ ಸಾಲ ಮಾಡ್ಕೊಂಡಿದ್ದ?
ಆ ಯಾರು?
ಎಂತ ಮಾತಾಡ್ತೀರಿ ಮಾರಾಯ? ಮನಸ್ಸು ಮಾಡ್ರೆ ಅವರೇ ಸಾಲ ಕೊಡ್ತಾರೆ.
ಆ ಯಾರು?
ಅವ್ರು ಯಾರು? ಮಂತ್ರಿಗಳ ಭಾವ ಹುಲಿ.
ಹಾ,
ನಾ ನಾ
ಇವ ಮಂತ್ರಿಗಳ ಭಾವ.
ಹಾ
ಇವ ಪಾಪಿ ಮಗ ನನ್ನ ಹತ್ರ ಒಬ್ಬನ ಹತ್ರ ಸಾಲ ಮಾಡಿದಲ್ಲ, ಊರ್ ಕಡೆ ಎಲ್ಲರ ಹತ್ರ ಸಾಲ ಮಾಡಿದ್ದ.
ಹಾ.
ನಾ ನಾಳೆ.
ನಾಳೆ ಕೊಟ್ಟಿರೋ ಸಾಲ.
ಏನ್ ದೇವ್ರೇ. ಹುಲಿಯ ಏನಪ್ಪ ಹುಲಿಯ, ಹೇಳ ಹುಲಿಯ.
ಏ, ಇವ ಯಾರು?
ಹುಲಿ ಹುಲಿ.
ಹುಲಿ ಇವ.
ಹಾ.
ಇವ ಗ್ರಾಮ ಸಿಂಹ ಇವ.
ನನಗೆ ಅರ್ಥ ಆಗ್ಲಿಲ್ಲ ಮಾರಾಯರೆ.
ಗ್ರಾಮ ಸಿಂಹ ಅಂದ್ರೆ ಗೊತ್ತಾಗ್ಲಿಲ್ಲ?
ಹಾ.
ಅಂದ್ರೆ ಹುಲಿ ಎಲ್ಲ ಸಿಂಹ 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 ಅಂತ ಹೇಳುವುದು.
ಓ
ಏ, ಗ್ರಾಮ ಸಿಂಹ ಅಂದ್ರೆ ಗೊತ್ತುಂಟಿಲ್ಲ ನಿನಗೆ?
ಓ ಹೋ ಹೋ.
ನಾಯಿ ಅಂತ ಹೇಳ್ತಾ ಇರೋದು ನಾನು.
ಓ.
ಏ ವೈಕುಂಠ,
ಅಣ್ಣ.
ಅಣ್ಣ, ಸ್ವಾಮಿ ಬುಡ್ಡಿ ಬಂಗಾರಪ್ಪನವ್ರೆ, ನೀವು ಹೇಳಿದ್ಮೇಲೆ ಗೊತ್ತಾಯ್ತು ನನಗೆ
ಹಾ, ಏನು?
ಹೋದ್ರಲ್ಲ ಒಂದೆರಡು ಜನ.
ನೀವು ಇವ್ರಿಗೆ ಹಣ ಕೊಟ್ಟಿದ್ದೀರಿ, ಇವ್ರು ತಿರುಗಿ ಕೊಡ್ಲಿಲ್ಲ ಅಂತ.
ಇನ್ನೇನು ಹೋಗುವಲ್ಲ,
ಹಾ,
ಅದು ದಾರಿ ಮೇಲೆಲ್ಲ ಈ ರೀತಿ ಹೊಡೆಯೋದು ಸರಿಯಾ?
ಬಿಟ್ಟರು ಬಿಟ್ಟು ಕೊಟ್ರೆ ಆಯ್ತು. ಬಿಟ್ಟು ಕೊಟ್ರೆ ಆಯ್ತು.
ಇಂಥವ್ರಿಗೆ ದಾರಿ ಮೇಲೆ ಹೇಳ್ಬೇಕು.
ಬರುವ ಬರುದಿಲ್ಲ ಸಿಗೋದು.
ಏ, ಯಾರೇನ
ಬಂದು ಬಂದು ಬಿಟ್ಟು ಕೊಟ್ರೆ
ನಾನು ಇವರ ಆಳು.
ಆ,
ಆಳ
ಹಾ.
ಮತ್ತೆ ಯಾರು ಕೊಡ್ತಾರೆ?
ನೋಡ,
ಹ್ಮ್.
ಹಾ.
ತೆಗಿಯ ಈ ತರ ತೆಗಿಯ, ನೋಡ್ಕೊಡ್ತ್ನಾ?
ಯಾವ್ದು ನೋಡ್ತೀರಾ?
ಅದ ಯಾವಾಗ್ಲೂ ಅಭ್ಯಾಸ.
ಬನ್ನಿ ಬನ್ನಿ, ಹೋಗು.
ಹಾ,
ಇಂಥ ವಸ್ತುವನ್ನು ನೋಡಿದಾಗ ಒಂದ್ಸರಿ
ಬಂದು ಬಿಟ್ಟರೆ ಕೊಟ್ರೆ ಆಯ್ತು. ಬಂದ್ರೆ ಕೊಟ್ರೆ ಆಯ್ತು.
ಹ್ಮ್.
ಕೈ ಹಿಡ್ಕೊಳ್ಳೋದು, ಒಂದೇ ಸಾರಿ.
ಹಾ, ಹಾ.
ಆಗಾಗ ನಮಸ್ಕಾರ.
ಓ, ಒಳ್ಳೆ ಬೆಲೆ ಬಾಳುವುದು.
ಹಾ, ಇಂಥ ವಸ್ತು ಸಿಕ್ಕ ಒಂದ್ಸರಿ ಕುತ್ತಿಗೆ ಹಾಕೊಳ್ಳೋದು.
ಒಳ್ಳೆ ಬೆಲೆ.